ಅವರಿಗೆ, ಕುಮಾರಣ್ಣನವರಿಗೆ ನನ್ನೆಲ್ಲ ಆತ್ಮೀಯ ಜೆಡಿಎಸ್ ಮತ್ತು ಭಾರತೀಯ ಜನತಾ ಪಾರ್ಟಿಯ ಎಲ್ಲ ಕಾರ್ಯಕರ್ತ ಬಂಧುಗಳೇ, ಗಣ್ಯಮಾನ್ಯರೇ, ಏನೊಂದು ಹದಿನೆಂಟನೆಯ ಲೋಕಸಭಾ ಚುನಾವಣೆಯ ಈ ಸಂದರ್ಭದಲ್ಲಿ ನಮ್ಮ ಕೋಲಾರ ಲೋಕಸಭಾ ಕ್ಷೇತ್ರದ ಚುನಾವಣೆ ನಡೀತಿರುವಂತಹ ಈ ಸಂದರ್ಭದಲ್ಲಿ ಇವತ್ತು ತಾವೆಲ್ಲರೂ ಈ ಸಭೆಯಲ್ಲಿ ಭಾಗವಹಿಸ್ತಾ ಇದ್ದೀರಾ. ಈ ಸಂದರ್ಭದಲ್ಲಿ ನಮ್ಮೊಂದಿಗೆ ಜನಪ್ರಿಯ ನಾಯಕರು, ಜನಮೆಚ್ಚಿದ ನಾಯಕ, ರೈತ ಪರ ಹಗಲು ಇರುಳು ದುಡಿದಂತ ಮಾಜಿ ಮುಖ್ಯಮಂತ್ರಿಗಳಾದಂತ ಕುಮಾರಣ್ಣನವರೇ, ಈಗ ತಾನೇ ತಮ್ಮನ್ನೆಲ್ಲ ಉದ್ದೇಶಿಸಿ ಮಾತಾಡಿದಂತ ಲೋಕಸಭಾ ಸದಸ್ಯರಾಗಿರುವಂತಹ ಸನ್ಮಾನ್ಯ ಮುನ್ಸ್ವಾಮಿ ಅವರೇ ಮತ್ತು ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಮುಳುಬಾಗಿಲಿನ ಜನಪ್ರಿಯ ಶಾಸಕರಾದಂತ ಸಮೃದ್ಧಿ ಮಂಜಣ್ಣನವರೇ ಹಾಗೂ ವೆಂಕಟೇಶ್ವರ ರೆಡ್ಡಿ ಅಣ್ಣವರೇ, ಸಿಮೆಂಟ್ ಮಂಜು ಅವರೇ, ಗೋವಿಂದರಾಜ್ ಅವರೇ, ಎಲ್ಲ ನಮ್ಮ ವರ್ತೂರ್ ಪ್ರಕಾಶ್ ಅವರು, ಮಂಜು ಅವರು, ನಮ್ಮೆಲ್ಲ ಗಣ್ಯಮಾನ್ಯರು ವೇದಿಕೆ ಮೇಲಿದ್ದಾರೆ. ಆತ್ಮೀಯರೇ, ಈ ನಡೀತಿರುವಂತ ಲೋಕಸಭಾ ಚುನಾವಣೆ ದೇಶಕ್ಕಾಗಿ ನಡೀತಿರುವಂತಹ ಒಂದು ಚುನಾವಣೆ. ನರೇಂದ್ರ ಮೋದಿ ಅವರ ಕೈ ಬಲಪಡಿಸಬೇಕು, ಮತ್ತೊಮ್ಮೆ ನರೇಂದ್ರ ಮೋದಿ ಅವರ ಸರ್ಕಾರವನ್ನು ಅಧಿಕಾರಕ್ಕೆ ತರಬೇಕು ಅಂತ ಏಕೈಕ ಉದ್ದೇಶದಿಂದ ಇಲ್ಲಿ ಸೇರಿರುವಂತಹ ಸಮಸ್ತ ಮುಳುಬಾಗಿಲಿನ ಮತ್ತು ಕೋಲಾರ ಲೋಕಸಭಾ ಕ್ಷೇತ್ರದ ಪ್ರತಿಯೊಬ್ಬ ವ್ಯಕ್ತಿಯ ಒಂದು ಭಾವನೆ ಆಗಿದೆ. ಈ ದಿಕ್ಕಲ್ಲಿ ಜೆಡಿಎಸ್ ಪಕ್ಷ ಮತ್ತು ಭಾರತೀಯ ಜನತಾ ಪಾರ್ಟಿ ಒಂದಾಗಿ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಮೈತ್ರಿಯನ್ನ ಮಾಡಿಕೊಂಡು ದೇಶಕ್ಕಾಗಿ ಮೋದಿಯನ್ನ ಬೇಕು ಅನ್ನುವಂತನ್ನ ಬಹಳ ಸ್ಪಷ್ಟವಾಗಿ ಸಂದೇಶವನ್ನು ಕೊಟ್ಟಿರೋರು ಮಾಜಿ ಪ್ರಧಾನಮಂತ್ರಿಗಳಾದಂತ ಎಚ್ ಡಿ ದೇವೇಗೌಡರು. ಎಚ್ ಡಿ ದೇವೇಗೌಡರು ಬಹಳ ಸ್ಪಷ್ಟವಾಗಿ ಬಾರ್ ಬಾರಿನೂ ಹೇಳ್ತಿದ್ದಾರೆ, ಇಂಥ ವಿಶ್ವ ನಾಯಕ, ದೇಶ ಎಂದೂ ಕಾಣದ ಒಬ್ಬ ನಾಯಕ, ಬಡವರ ಪರವಾಗಿ, ಮಹಿಳೆಯರ ಪರವಾಗಿ, ಯುವಕರ ಪರವಾಗಿ, ರೈತರ ಪರವಾಗಿ, ದೇಶದ ಸರ್ವಾಂಗೀಣ ಅಭಿವೃದ್ಧಿ ಅಭಿವೃದ್ಧಿಗಾಗಿ ನಮ್ಮ ಭರವಸೆ ನಾಯಕನೇ ನರೇಂದ್ರ ಮೋದಿ. ಹಾಗಾಗಿ ನರೇಂದ್ರ ಮೋದಿನ ಅಧಿಕಾರಕ್ಕೆ ತರಲಿಕ್ಕೆ ನಾವು ಹಗಲು ಇರುಳು ದುಡಿದು ಅವ್ರನ್ನ ಅಧಿಕಾರಕ್ಕೆ ತರ್ತೀವಿ ಅಂತ ಸಂಕಲ್ಪನ ಒತ್ತಿ ಮಾಜಿ ಪ್ರಧಾನಮಂತ್ರಿಗಳಾದಂತ ಎಚ್ ಡಿ ದೇವೇಗೌಡರು ತೊಂಬತ್ತೆರಡು ವರ್ಷ ಆಗಿದ್ರು ಸಹ ಇವತ್ತೆಲ್ಲ ಸಭೆಗಳಲ್ಲೂ ಭಾಗವಹಿಸಿ ಮತಯಾಚನೆಯನ್ನ ಮಾಡ್ತಿದ್ದಾರೆ. ಒಂದ್ ಹೆಜ್ಜೆ ಮುಂದೆ ಹೋಗಿ ಇವತ್ತು ಯಾರ ಕಾಲಿಗೂ ನಾನು ಕಾಲಿ ಬಿದ್ದು ಸಹ ಬೆಂಬಲವನ್ನ ಕೇಳಿ ತಯಾರಿದ್ದೀನಿ. ದೇಶಕ್ಕಾಗಿ ಮೋದಿ ಬೇಕು ಅಂತ ಅಪ್ರತಿಮ ಅಪ್ರತಿಮ ನಾಯಕ, ದೇಶವನ್ನ ರಕ್ಷಣೆ ಮಾಡಲಿಕ್ಕೆ ಒಂದು ನಾಯಕತ್ವವನ್ನು ಕೊಡ್ಲಿಕ್ಕೆ ಇನ್ನೊಬ್ಬನಿಂದ ಸಾಧ್ಯವಿಲ್ಲ. ಅವರು ಪ್ರಧಾನಮಂತ್ರಿಗಳಾಗಿ ಕಾರ್ಯವನ್ನು ಮಾಡಿರೋರು. ಇವತ್ತೆಲ್ಲ ತಾವೆಲ್ಲ ನೋಡಿದ್ದೀರಾ. ಇವತ್ತು ರಾಜ್ಯದಲ್ಲಿ ನಮ್ಮ ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಅವರು, ಈ ರೀತಿ ಬೇರೆ ಬೇರೆ ನಾಯಕರೆಲ್ಲ ಅವರು ಬೇರೆ ಬೇರೆ ವಿಚಾರಗಳನ್ನು ಹೇಳಿ ನನ್ನ ಸ್ಥಾನ ಹೊಟ್ಟೋಗುತ್ತೆ, ನಾನು ಕುರ್ಚಿ ಕಳ್ಕೊಂಡ್ಬಿಡ್ತೀನಿ, ನಾವು ಅಧಿಕಾರ ಉಳಿಸ್ಕೋಬೇಕು ಅಂದ್ರೆ ನನ್ ಮತ ಕೊಡಿ, ಅಥವಾ ನಾನ್ ಮುಖ್ಯಮಂತ್ರಿ ಆಗ್ತೀನಿ ಅವ್ರು ಬದಲಾಯಿಸಿ ಅಂತ ಇನ್ನೊಬ್ರು ಕೇಳ್ತಾರೆ. ಈ ರೀತಿ ಪ್ರತಿಯೊಬ್ಬರು ತಮ್ಮ ತಮ್ಮ ಅಧಿಕಾರವನ್ನ, ಸ್ಥಾನವನ್ನ ಪಡಿಲಿಕ್ಕೆ ಅಥವಾ ತಮ್ಮ ಕುರ್ಚಿನ ಉಳಿಸ್ಕೊಳ್ಳಿಕ್ಕೋಸ್ಕರ ಮತವನ್ನ ಕೇಳ್ತಾರೆ. ಆದ್ರೆ ಅವ್ರು ಯಾರು ದೇಶದ ಅಭಿವೃದ್ಧಿಗಾಗಿ, ದೇಶದ ಚುನಾವಣೆ, ದೇಶ ಒಳ್ಳೇದಾಗಬೇಕು ಅಂದ್ರೆ ಯಾರು ಆಯ್ಕೆ ಆಗ್ಬೇಕು ಅನ್ನೋಂಥದ್ದು ಜನರ ಬಗ್ಗೆ ಜನರ ಮುಂದೆ ನಿಂತು ಸ್ಪಷ್ಟವಾದಂತ ಒಂದು ಹೇಳಿಕೆಯನ್ನು ಕೊಡ್ತಿಲ್ಲ. ಇವತ್ತು ಗ್ಯಾರಂಟಿಗಳ ಮೂಲಕ ಮಾತ್ರ ಜನರು ಎದುರಿಸ್ಕೊಂಡು, ಇವತ್ತು ಗ್ಯಾರಂಟಿಯ ಚುನಾವಣೆ ಅಲ್ಲ ಇದು, ಇದು ರಾಜ್ಯದ ಚುನಾವಣೆ ಅಲ್ಲ. ಇಲ್ಲಿ ರಾಜ್ಯದ ಮಟ್ಟದಲ್ಲಿ ನಾವು ಕುಸ್ತಿ ಆಡೋಣ. ವಿಧಾನಸಭೆ ಚುನಾವಣೆ ಬಂದಾಗ ವಿಧಾನಸಭೆ ಚುನಾವಣೆಯಲ್ಲಿ ನಾವು ಅವರು ಪೈಪೋಟಿ ಮಾಡೋಣ, ಚುನಾವಣೆ ಎದುರಿಸೋಣ. ಆದ್ರೆ ಈ ಚುನಾವಣೆ ಏನಿದೆ, ಲೋಕಸಭಾ ಚುನಾವಣೆ, ಮತ್ತೊಮ್ಮೆ ನರೇಂದ್ರ ಮೋದಿ ಅವರು ಅಧಿಕಾರಕ್ಕೆ ಬರಬೇಕು ಅನ್ನುವಂಥದ್ದು ಪ್ರತಿಯೊಬ್ಬ ಭಾರತೀಯನ, ಪ್ರತಿಯೊಬ್ಬ ಕನ್ನಡಿಗನ ಆಸೆ. ಹಾಗಾಗಿ ಈ ದಿಕ್ಕಲ್ಲಿ ಇವತ್ತು ತಮ್ಮೆಲ್ಲರ ಉತ್ಸಾಹವನ್ನು ನೋಡಿ, ಏನೊಂದು ಉತ್ಸಾಹ, ಏನೊಂದು ಮೆರವಣಿಗೆಯಲ್ಲಿ ನಿಮ್ಮೆಲ್ಲರ ಜೋಶ್, ನಿಮ್ಮೆಲ್ಲರ ಜೋಶ್ ನೋಡಿದಾಗ ನಿಜಕ್ಕೂ ನನಗೂ ಸಹ ಸಂಚಲನವನ್ನು ಮೂಡಿಸಿದೆ, ನಮಗೂ ಶಕ್ತಿ ತುಂಬಿದೆ ನಿಮ್ಮೆಲ್ಲರ ಉತ್ಸಾಹವನ್ನು ನೋಡಿ. ಆತ್ಮೀಯರೇ, ಇವತ್ತು ಬಡವರ ಪರವಾಗಿ, ಇವತ್ತು ಬಡವನ ಪರವಾಗಿ ಒಂದು ಮೂಲಭೂತ ಸೌಕರ್ಯದಿಂದ ಹಿಡಿದು, ಒಂದು ಶೌಚಾಲಯದಿಂದ ಹಿಡಿದು, ರಸ್ತೆಯಿಂದ ಹಿಡಿದು, ಒಂದು ಮನೆಯಿಂದ ಹಿಡಿದು, ವಿದ್ಯುತ್ ಶಕ್ತಿ ಆಗಿರ್ಲಿ, ಗ್ಯಾಸ್ ಆಗಿರ್ಲಿ, ಪೌಷ್ಟಿಕಾಂಶ ಆಗ್ಲಿ, ರೇಷನ್, ಇವತ್ತು ಕೊಡ್ತಿರುವಂತ ರೇಷನ್ ಡಿಪೋನಲ್ಲಿ ಕೊಡ್ತಿರುವಂತ ರೇಷನ್ ಸಹ ನರೇಂದ್ರ ಮೋದಿ ಅವರು ಕೊಡ್ತಿರುವಂತ ಒಂದು ರೇಷನ್. ಇವತ್ತು ಮನೆಗಳು ನಿರ್ಮಾಣ ಆಗ್ತಿರೋದೇ ಆಗ್ಲಿ, ಇಡೀ ದೇಶದಲ್ಲಿ ನಾಲ್ಕು ಕೋಟಿ ಮನೆ ನಿರ್ಮಾಣ ಆಗಿದೆ. ಇವತ್ತು ಮಹಿಳೆಯರಿಗೆ ಸ್ವಸಹಾಯ ಸಂಘಗಳ ಮೂಲಕ ಸಾಲಗಳನ್ನ ಅನುಕೂಲತೆ ಮಾಡಿಕೊಡೋದೇ ಆಗ್ಲಿ, ಆರೋಗ್ಯವನ್ನು ಕೊಡ್ಲಿಕ್ಕಾಗ್ಲಿ, ಶಿಕ್ಷಣವನ್ನು ಕೊಡ್ಲಿಕ್ಕಾಗ್ಲಿ, ಈ ರೀತಿ ಎಲ್ಲ ರೀತಿಯಾದಂತಹ ಸೌಕರ್ಯವನ್ನು ಕೊಟ್ಟು ಶಾಶ್ವತವಾಗಿ ಪ್ರತಿನಿತ್ಯ ನಮ್ಮ ಬದುಕಿಗೆ ಆಶ್ರಯವಾಗಿ ಒಂದು ಆಶಾಕಿರಣವಾಗಿ ಬಂದಿರೋರೇ ನಮ್ಮೆಲ್ಲರ ನೆಚ್ಚಿನ ಪ್ರಧಾನಮಂತ್ರಿಗಳಾದಂತ ನರೇಂದ್ರ ಮೋದಿ ಅವರು. ಎರಡು ಅನುಮಾನನೇ ಇಲ್ಲ. ಇವತ್ತು ಈ ಭಾಷೆಯಲ್ಲಿ ಸಿದ್ದರಾಮಯ್ಯನವರು ಯಾವ ತರ ಮಾತಾಡೋದು ನೋಡಿದ್ದೀರಾ? ಸಿದ್ದರಾಮಯ್ಯನವರ ಭಾಷೆ ಬರೀ ಭಾಗ್ಯದ ಬಗ್ಗೆ ಮಾತ್ರ ಮಾತಾಡ್ತಾರೆ. ನನ್ನ ಆಡಳಿತ ಈ ರೀತಿ ಇದೆ, ನಿಮ್ಮ ಬದುಕನ್ನು ಕಟ್ಕೊಳ್ಳಿಕ್ಕೆ, ನಿಮ್ಮ ಜೀವನಾಂಶ ಪಡಿಲಿಕ್ಕೆ ವ್ಯವಸ್ಥೆನಲ್ಲಿ ನಾನು ಏನ್ ಸುಧಾರಣೆ ಮಾಡಿದ್ದೀನಿ, ಯಾವ ರೀತಿ ವ್ಯವಸ್ಥೆಗೆ ಚಾಲನೆ ಮಾಡಿದ್ದೀನಿ, ಎಷ್ಟು ಉದ್ಯೋಗ ನಿರ್ಮಾಣ ಮಾಡಿದ್ದೀನಿ, ಎಷ್ಟು ಕೈಗಾರಿಕೆ ಮಾಡಿದ್ದೀನಿ, ಎಷ್ಟು ರಾಷ್ಟ್ರೀಯ ಹೆದ್ದಾರಿಗಳನ್ನು ನಿರ್ಮಾಣ ಮಾಡಿದ್ದೀನಿ, ಎಷ್ಟು ಕೈಗಾರಿಕೆ ವಲಯಗಳನ್ನು ಮಾಡಿದ್ದೀನಿ, ಎಷ್ಟು ಆವಿಷ್ಕಾರ ತಂತ್ರಜ್ಞಾನಗಳನ್ನು ತಂದಿದ್ದೀವಿ. ಇದ್ಯಾವ ಮಾತುಗಳಿಲ್ಲ. ಕೇವಲ ರಾಜಕೀಯ ಪ್ರೇರಿತವಾಗಿ ದ್ವೇಷದ ರಾಜಕಾರಣ, ಜಾತಿ ಜಾತಿಗಳ ಮೇಲೆ ಎತ್ಕಟ್ಟುವಂಥದ್ದು, ಧರ್ಮ ಧರ್ಮಗಳನ್ನ ಎತ್ಕಟ್ಟುವಂಥದ್ದು, ಇಲ್ಲೆಲ್ಲ ಒಂದ್ ಕಡೆ ತುಷ್ಟೀಕರಣದ ರಾಜಕಾರಣ, ಓಲೈಕೆ ರಾಜಕಾರಣವನ್ನ ಮಾಡ್ತಿದ್ದಾರೆ. ಇದೆಲ್ಲ ಒಂದ್ ಕಡೆ ನಾಡಿನಲ್ಲಿ ಎಲ್ಲ ಒಂದ್ ಕಡೆ ನಮ್ಮ ಮನಸ್ಸಿಗೆ ಅತೃಪ್ತಿಯನ್ನು ತಂದಿದೆ. ಒಂದು ಇವರ ಓಲೈಕೆ ರಾಜಕಾರಣನ ನಾವೆಲ್ಲ ಒಂದು ಕಡೆ ಒಪ್ಪುವಂತದ್ದಾಗ್ತಿಲ್ಲ. ಹಾಗಾಗಿ ಆತ್ಮೀಯರೇ, ಇವತ್ತೆಲ್ಲ ತಾವು ನಿಶ್ಚಯವನ್ನು ಮಾಡಿದ್ದೀರಾ. ತಮ್ಮ ಉತ್ಸಾಹನ ನೋಡಿದಾಗ, ತಮ್ಮ ಜೋಶ್ ನೋಡಿದಾಗ ಬಹಳ ಸ್ಪಷ್ಟವಾಗಿ ಎದ್ದು ಕಾಣುತ್ತೆ. ಇಲ್ಲಿ ನಮ್ಮ ಎನ್ ಡಿ ಎ ಒಕ್ಕೂಟದ ಅಭ್ಯರ್ಥಿ ಆಗಿರುವಂತ ಮಲ್ಲೇಶ್ ಬಾಬು ಅವರು ಮಲ್ಲೇಶ್ ಬಾಬು ಅವರು ಇವತ್ತು ಜನಪ್ರಿಯತೆಯನ್ನು ಪಡ್ಕೊಂಡು ತೆನೆ ಹೊತ್ತ ಮಹಿಳೆಯ ಗುರುತಿನಿಂದ ಅವರು ಸ್ಪರ್ಧೆಯನ್ನು ಮಾಡ್ತಿರೋದು. ಕ್ರಮ ಸಂಖ್ಯೆ ಎರಡು. ಮಲ್ಲೇಶ್ ಬಾಬು ಅವರ ತಂದೆಯೂ ಸಹ ಒಂದು I A S ಅಧಿಕಾರಿಗಳಾಗಿ ಬಹಳ ಜನಪ್ರಿಯತೆಯನ್ನು ಪಡೆದು ಇಡೀ ನಾಡಿನಲ್ಲಿ ಹೆಸರನ್ನು ಪಡೆದಂತ ಮಹಾನ್ ವ್ಯಕ್ತಿ. ನನಗೆ ಮಲ್ಲೇಶ್ ಬಾಬು ಅವರ ತಂದೆನೂ ಸಹ ಒಳ್ಳೆಯ ಹೆಸರು ಪಡೆದಂತವ್ರು. ಅವರ ತಾಯಿಯವರು ಸಹ ಇಲ್ಲಿ ಜನಸೇವೆಯನ್ನು ಮಾಡಿದಂಥವ್ರು. ಮಂಗಮ್ಮ ಮುನ್ಸ್ವಾಮಿಯವರು ಇವರ ತಂದೆ ಮತ್ತು ತಾಯಿ.